ಮುಖ್ಯಮಂತ್ರಿಗಳು ಬಂದಿದ್ದರು, ಮತ್ತು DCM ಬಂದಿದ್ದರು, ರಾಮಲಿಂಗಾರೆಡ್ಡಿ ಅವರು ಬಂದಿದ್ದರು. ಬಂದ ಮನೆ ಬಿದ್ದವರಿಗೆಲ್ಲ ಮನೆ ಕಟ್ಕೊಡ್ಬೇಕು ಅಂತ ಮುಖ್ಯಮಂತ್ರಿ ಹೇಳಿದ್ದಾರೆ. ಅದು ಯಾಕೆ ಬಿತ್ತು, ಏನು ಬಿತ್ತು ಅಂತ ತನಿಖೆಗಳಿದೆ, ಗೊತ್ತಾಗುತ್ತೆ ಏನಾಗಿದೆ ಎಫೆಕ್ಟ್ ಏನು ಅಂತ. ಇಲ್ಲಿ ಸುಮಾರು ನನಗೆ ಗೊತ್ತಿರೋ 4 ಜನ ತೀರೋಗಿದೆ ಅಂತ ಹೇಳ್ತಾ ಇದ್ದಾರೆ ಬೆಳಗ್ಗೆಯಿಂದ. ಇವಾಗ ಅದೆಲ್ಲ ನೋಡಿ ಇಲ್ಲಿ ನಮ್ಮ ಕಾರ್ಪೊರೇಷನು ಕಮಿಷನರು ಮತ್ತು ಪೊಲೀಸ್ ಕಮಿಷನರ್ ಎಲ್ಲ ಬರ್ತಾರೆ. ಇದು ಅಷ್ಟೇ, ಈಗ ಏನೇನು ವ್ಯವಸ್ಥೆ ಮಾಡಬೇಕು. ನಿನ್ನೆ ಸುಮಾರು 40 ಜನಕ್ಕೆ ಅಲ್ಲಿ ಊಟದ ವ್ಯವಸ್ಥೆ ಮಾಡಿ, ಚೌಲ್ಟ್ರಿ ಮಾಡಿ ಎಲ್ಲ ನಮ್ಮ ಯುವರಾಜ್ ಅವರು ಮಾಡಿಟ್ಟಾರೆ. ಇಲ್ಲಿ ಏನು ಪ್ರಾಬ್ಲಮ್ ಇದೆ ನಾವು ಸಾಲ್ವ್ ಮಾಡೋಕ್ಕೆ ಅವ್ರಿಗೆ ಏನು ಸಹಾಯ ಬೇಕೋ ಮಾಡ್ತೀವಿ. ಈಗ ಇದು ಫೈರ್ ಆಕ್ಸಿಡೆಂಟ್ ಇದ್ದಂಗೆ ಕಾಣ್ತದೆ. ಅದು ತಪ್ಪಿಸ್ಬೇಕು ಅಂದರೆ ಅದು ಭಾಳ ದೊಡ್ಡ ಕ್ರಮ ತಗೋಬೇಕಾಗ್ತದೆ. ಇಲ್ಲಿ ಏನಾಗಿದೆ, ಆ ಕಾಲದಿಂದ ನೋಡ್ತಾ ಇದ್ದೀವಿ, 8 ಫ್ಲೋರು 10 ಫ್ಲೋರು ಪ್ಲ್ಯಾನ್ ಇರಲ್ಲ, ಬಿಲ್ಡಿಂಗ್ ಬರ್ತಾ ಇರ್ತದೆ. ಇವೆಲ್ಲ ಇರುತ್ತೆ ಭಾಳ ತೊಂದರೆ. ಪ್ಲ್ಯಾನ್ ಪ್ರಕಾರ ಕಟ್ಟಿದ್ರೆ ತೊಂದರೆ ಆಗಲ್ಲ, ಪ್ಲ್ಯಾನ್ ಇಲ್ಲದೆ ಕಟ್ಟಿದ್ರೆ ಹಿಂಗೆಲ್ಲ ಕಟ್ಟಿ ಅದು ಹೊರ ರಾಜ್ಯದಿಂದ ಬರ್ತಾ ಇಲ್ಲ, ಏನು ಇಷ್ಟ ಬಂದಂಗೆ ಕಟ್ತಾ ಇದ್ದಾರೆ. ಅದು ತಪ್ಪಿಸ್ಬೇಕು. ಇವಾಗ ನಮ್ಮ DCM ಅವರು ಹೇಳಿದ್ದಾರೆ, ಮುಂದೆ ಕಟ್ಟಕ್ಕೆ ಬಿಡಲ್ಲ ಅಂತ. ಅದು ಮಾಡಿದ್ರೆ ಭಾಳ ಒಳ್ಳೆಯದು. ಮುಖ್ಯಮಂತ್ರಿಗಳು ಬಂದಿದ್ದರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬೆಂಗಳೂರಿನಲ್ಲಿ ಇವತ್ತು ಬೆಳಿಗ್ಗೆ ನಡೆದಂತ ಮತ್ತೊಂದು ದುರಂತ ಇದು. ಈಗ ಕಾರ್ಯಾಚರಣೆ ನಡೀತಾ ಇದೆ. ಒಂದು ಬೆಂಕಿಯ ಕೆನ್ನಾಲಿಗೆಗೆ ಮದನ್ ಅನ್ನೋ ವ್ಯಕ್ತಿ ಸುಟ್ಟು ಕರಕಲಾಗಿದ್ದಾನೆ. ಆದ್ರೆ ಆತನ ಕುಟುಂಬದ ಪರಿಸ್ಥಿತಿ ಏನಾಗಿದೆ ಅನ್ನೋದು ಇನ್ನಷ್ಟೇ ಕನ್ಫರ್ಮ್ ಆಗಬೇಕು. ಸ್ಥಳದಲ್ಲಿ ಹೇಗಿದೆ ಸಿಚುವೇಶನ್?
ಖಂಡಿತ ಶ್ವೇತಾ, ಬೆಂಗಳೂರಿನ ನಗರ್ತಪೇಟೆ ಬಳಿ ಘಟನೆ ನಡೆದಿರ್ತಕ್ಕಂಥದ್ದು. ಬೆಳಗಿನ ಜಾವ 3:30ರಿಂದ ಸಹ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಈಗ ಎರಡು ಬಾಡಿಗಳನ್ನ ಹೊರ ತೆಗೆದಿರ್ತಕ್ಕಂಥದ್ದು. ರಾಜಸ್ಥಾನ ಮೂಲದ ಮದನ್ ಕುಮಾರ್ ಅಲಿಯಾಸ್ ಮದನ್ ಏನ ಆತ ಈಗ ಮೃತಪಟ್ಟಿದ್ದಾನೆ, ಅದೊಂದು ಕನ್ಫರ್ಮ್ ಆಗಿರ್ತಕ್ಕಂಥದ್ದು. ಇನ್ನೊಂದು ಬಾಡಿಯನ್ನ ತೆಗೆಲಾಗಿದೆ. ಆತ ಅಲ್ಲೇ ಕೆಲಸ ಮಾಡ್ತಿದ್ದಂತಹ ಸುರೇಶ್ ಅಂತ ಹೇಳಲಾಗ್ತಾ ಇದೆ. ಅದು ಬಾಡಿ ಇನ್ನೂ ಐಡೆಂಟಿಫೈ ಆಗ್ಬೇಕಿದೆ. ಹೀಗಾಗಿ ಎರಡು ಬಾಡಿಗಳನ್ನ ಈಗ ತೆಗೆದುಕೊಂಡು ಈಗಾಗಲೇ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಈಗ ಅಗ್ನಿಶಾಮಕ ಸಿಬ್ಬಂದಿ NDRF, SDRF ಮತ್ತೆ ಅಲ್ಸೂರ್ ಗೇಟ್ ಪೊಲೀಸರು ಎಲ್ಲ ಸಹ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು. ನಾವು ಅದೇ ಸ್ಥಳದಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಜನ ಜಮಾಯಿಸ್ತಾ ಇದ್ದಾರೆ, ಪೊಲೀಸರು ಇದ್ದಾರೆ, ಅಗ್ನಿಶಾಮಕ ಸಿಬ್ಬಂದಿ ಇದ್ದಾರೆ. ಏನು ಸಾಕಷ್ಟು ಅಗ್ನಿಶಾಮಕ ಸಿಬ್ಬಂದಿ ಏನಿದ್ದಾರೆ ಕಾರ್ಯಾಚರಣೆ ನಡೆಸ್ತಲೇ ಇದ್ದಾರೆ, ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ಕಂಜೆಸ್ಟೆಡ್ ಏರಿಯಾ, ಚಿಕ್ಕ ಚಿಕ್ಕ ರೋಡ್ಗಳು, ಗಲ್ಲಿ ರೀತಿ ರೋಡ್ಗಳಿರೋದ್ರಿಂದ ಕಾರ್ಯಾಚರಣೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಈ ರಸ್ತೆ ಏನಿದೆ, ಈ ರಸ್ತೆಗೆ ಅಂಟ್ಕೊಂಡಂತೆ ಅಂಗಡಿಗಳು, ಮುಂಗಟ್ಟುಗಳು ಮತ್ತೆ ಮನೆಗಳು ಇರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇರ್ತಕ್ಕಂಥದ್ದು. ಏನ್ ಫೈರ್ ಇಂಜಿನ್ ಏನಿದೆ, ಏನು ಪೈಪ್ಗಳನ್ನ ಎಳ್ಕೊಂಡು ಬಂದು ಅಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಪಕ್ಕದ ಬಿಲ್ಡಿಂಗ್ ನಿಂದ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಆ ಬಿಲ್ಡಿಂಗ್ಗಳಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಕನ್ಸಿಸ್ಟೆಡ್ ಇದೆ. ಮತ್ತೆ ಮುಖ್ಯವಾಗಿ ಏನಂದ್ರೆ ಚಿಕ್ಕ ಚಿಕ್ಕ ಮೆಟ್ಲುಗಳಿರೋದ್ರಿಂದ ಒಳಗಡೆ ಹೋಗಿ ಆರಿಸೋದಕ್ಕೂ ಕಷ್ಟ ಆಗ್ತಾ ಇದೆ. ಪ್ಲಾಸ್ಟಿಕ್ ಇರೋದ್ರಿಂದ ಕೆಲವು ಅಗ್ನಿಶಾಮಕ ಸಿಬ್ಬಂದಿ ಏನು ಆಕ್ಸಿಜನ್ ನ ಹಾಕೊಂಡು 30-40 ನಿಮಿಷ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆದ್ರೂ ಸಹ ಬೆಂಕಿ ತಹಬದಿಗೆ ಬರ್ತಾ ಇಲ್ಲ, ಇನ್ನೂ ಸಹ ಹೊಗೆ ಆಡ್ತಲೇ ಇದೆ. ಸಾಕಷ್ಟು ಕಾರ್ಯಾಚರಣೆ ನಡೀತಾ ಇದೆ. ಸುಮಾರು 10ಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳು ಬಂದು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈಗ ತಾನೇ ಏನ್ ಶಾಸಕ ಗರುಡಾಚಾರ್ ಕೂಡ ಬಂದಿದ್ರು, ಉದಯ್ ಗರುಡಾಚಾರ್ ಚಿಕ್ಕಪೇಟೆ ಶಾಸಕರು, ಅವ್ರು ಹೇಳ್ತಾ ಇದ್ರು ಸುಮಾರು 5 ಮಂದಿ ಡೆತ್ ಆಗಿರೋ ಸಸ್ಪಿಷಿಯಸ್ ಇದೆ, ಒಬ್ಬ ಸಿಗರೇಟ್ ಸೇದಿ ಬಿಸಾಕಿದ್ದಾನೆ ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗಿರೋ ಸಾಧ್ಯತೆ ಇದೆ ಅಂತ ಹೇಳಿ ಉದಯ್ ಗರುಡಾಚಾರ್ ಕೂಡ ಹೇಳ್ತಾ ಇದ್ರು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಘಟನೆಗೆ ಕಾರಣ ಅಲ್ಲಿ ಪ್ಲಾಸ್ಟಿಕ್ ಅನ್ನ ಶೇಖರಣೆ ಮಾಡಿದ್ದು, ಚಾಪೆ ಮತ್ತೆ ರಬ್ಬರ್ ರೀತಿಯ ವಸ್ತುಗಳೇನಿದಾವೆ, ಚಾಪೆ, ಮ್ಯಾಟು, ಆ ರೀತಿಯ ಪ್ಲಾಸ್ಟಿಕ್ ವಸ್ತುಗಳನ್ನ ಅಲ್ಲಿ ಹಾಕಲಾಗಿತ್ತು. ಫಸ್ಟ್ ಫ್ಲೋರ್ಗೆ ಬೆಂಕಿ ಹತ್ಕೊಳ್ಳುತ್ತೆ, ಅದನ್ನ ನೋಡೋದಕ್ಕೆ ಅಂತ ಹೇಳಿ ಮದನ್ ಕುಮಾರ್ ಬೀಗ ಹಾಕೊಂಡು ತನ್ನ ಮನೆಗಿರ್ತಕ್ಕಂಥ ಮಕ್ಕಳು ಏನ್ ಸಂಗೀತ ಮತ್ತೆ ವಿಹಾನು ನಿತೀಶ್ 3 ಜನನು ಸಹ ಮಲಗಿರ್ತಾರೆ. 3:30 ಸುಮಾರಿಗೆ ಮದನ್ ಈಚೆ ಬಂದು ನೋಡೋದಕ್ಕೆ ಬರ್ತಾನೆ. ಹೊರಗಡೆ ಬಂದಾತ ಆ ಬೆಂಕಿ ಕೆನ್ನಾಲಿಗೆಗೆ ಸಹ ಸುಟ್ಟು ಕರ್ಕಲಾಗಿ ಹೋಗಿರ್ತಕ್ಕಂಥದ್ದು. ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಹೊರಗಡೆ ಬರ್ತಾ ಇರ್ತಕ್ಕಂಥ ದೃಶ್ಯಗಳನ್ನು ಸಹ ನೋಡ್ಬೋದು ನೀವು. ಮುಖ್ಯವಾಗಿ ಏನಂದ್ರೆ ಮದನ್ ಮಾಡಿದಂತ ಎಡವಟ್ಟಿನಿಂದ ಇಡೀ ಕುಟುಂಬ ಸಾವನ್ನಪ್ಪಿದೆ ಅಂತ ಹೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಆತ ಹೊರಗಡೆ ಬಂದ ನಂತರ ಆಕ್ಸಿಜನ್ ಕೊರತೆ ಇದೆ ಅಥವಾ ಸುಟ್ಟು ಕರ್ಕಲಾಗಿ ಹೋಗಿದ್ದಾನೆ ಮದನ್ ಕುಮಾರ್, ಆತನ ಬಾಡಿ ಐಡೆಂಟಿಫೈ ಆಗಿದೆ. ಉಳಿದಂತೆ 3 ಹೆಂಡತಿ ಮತ್ತೆ ಅವರ ಇಬ್ರು ಮಕ್ಕಳೇನಿದ್ದಾರೆ ಅವರು ಸಹ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಪೊಲೀಸರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೂ ಅಧಿಕೃತವಾಗಿ ಬಾಡಿಗಳು ಸಿಕ್ಕಿಲ್ಲ. ಈಗ 2 ಬಾಡಿ ಸಿಕ್ಕಿರ್ತಕ್ಕಂಥದ್ದು, ಒಂದು ಮದನ್ ಕುಮಾರ್, ಒಂದು ಸುರೇಶ್ ಅಂತ ಕೆಲಸ ಮಾಡ್ತಾ ಇದ್ದವನು ಅದೇ ಬಿಲ್ಡಿಂಗ್ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಸಹ 3 ಬಾಡಿಗಳು ಒಳಗಡೆನೆ ಇರ್ತಕ್ಕಂಥದ್ದು. ಸಂಗೀತ, ವಿಹಾನ್ ಮತ್ತೆ ನಿತೀಶ್ ಏನಿದ್ದಾರೆ ಅವ್ರ ಬಾಡಿಗಳು ಐಡೆಂಟಿಫೈ ಆಗ್ಬೇಕಿದೆ, ಅವ್ರ ಬಾಡಿಗಳು ಇನ್ನೂ ಸಹ ಸಿಗ್ಬೇಕಿದೆ. ಅವೆಲ್ಲ ಸುಟ್ಟು ಕರಕಲಾಗಿರೋದ್ರಿಂದ ಬಾಡಿಯನ್ನ ಹೊರಗಡೆ ತರೋದಕ್ಕೂ ಅವರು ಪೊಲೀಸರಾಗಿರ್ಬೋದು, ಅಗ್ನಿಶಾಮಕ ಸಿಬ್ಬಂದಿ ಆಗಿರ್ಬೋದು, ಒಳಗಡೆ ಹೋಗಿ ಕಾರ್ಯಾಚರಣೆ ಮಾಡೋದಕ್ಕೂ ಕಷ್ಟ ಆಗ್ತಾ ಇದೆ. ಅಲ್ಲಿ ಸಂಪೂರ್ಣವಾಗಿ ಹೊಗೆ ಆವರಿಸ್ಕೊಂಡಿರ್ತಕ್ಕಂಥದ್ದು, ಬೆಂಕಿ ಹೊತ್ತಿ ಉರಿತಾ ಇತ್ತು. ಬೆಳಗಿನ ಜಾವ 3 ಗಂಟೆಯಿಂದಲೂ ಸಹ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಮತ್ತೆ NDRF, SDRF ಎಲ್ಲರೂ ಸಹ ಬಂದು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಬಿಲ್ಡಿಂಗ್ ಹೋಗಿ ಬೆಂಕಿ ಆರಿಸೋದಕ್ಕೆ ಕಷ್ಟ ಆಗ್ತಾ ಇದೆ. ಇನ್ನೂ ಸಹ ನೀವು ನೋಡ್ಬೋದು ಹೊಗೆ ಆಡ್ತಾ ಇರ್ತಕ್ಕಂಥದ್ದು ಬಿಲ್ಡಿಂಗ್ ನಲ್ಲಿ. ಬಿಲ್ಡಿಂಗ್ ನ ಅಕ್ಕಪಕ್ಕ ಬಿಲ್ಡಿಂಗ್ ಏರಿ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಆದ್ರೆ ಇನ್ನೂ ಸಹ ಬೆಂಕಿ ಹೊಗೆ ಹಂಗೆ ಇದೆ, ಬೆಂಕಿ ಆರಿದೆ, ಆದ್ರೆ ಹೊಗೆ ಇನ್ನೂ ಸಹ ಬರ್ತಲೇ ಇದೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಇನ್ನು ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು, ಅಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಆಕ್ಸಿಜನ್ ಹಾಕೊಂಡು ಒಳಗಡೆ ಸಾಕಷ್ಟು ವಿಷ ಅನಿಲ ತುಂಬಿಕೊಂಡಿರ್ತಕ್ಕಂಥದ್ದು, ಪ್ಲಾಸ್ಟಿಕ್ ಬೆಂದೋಗಿರೋದ್ರಿಂದ, ಬೆಂಕಿ ಬಿದ್ದು ಸುಟ್ಟೋಗಿರೋದ್ರಿಂದ ಅಲ್ಲಿ ಕಾರ್ಯಾಚರಣೆಗೆ ತೊಂದರೆ ಆಗ್ತಾ ಇದೆ. SDRF ಸಿಬ್ಬಂದಿ ಏನಿದ್ದಾರೆ ಅಲ್ಲಿ ನೋಡಿ, ಆಕ್ಸಿಜನ್ ಕಿಟ್ ಅನ್ನ ಅಳವಡಿಸ್ಕೊಂಡು 30-40 ನಿಮಿಷಗಳ ಕಾರ್ಯಾಚರಣೆ ನಡೆಸ್ಬೋದು. ಆಕ್ಸಿಜನ್ ಇಲ್ದಲೆ ಅಲ್ಲಿ ಹೋಗಿ ಕಾರ್ಯಾಚರಣೆ ಮಾಡೋದಕ್ಕೆ ಹೋದ್ರೆ ಅವರ ಪ್ರಾಣಕ್ಕೆ ಸಹ ಕುತ್ತು ಬರುತ್ತೆ. ಈಗಾಗಲೇ ಜಂಟಿ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ವಂಶಿಕೃಷ್ಣ, DCP Machindra, Ulsoor gate ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ.
ಓಕೆ
ಎಲ್ಲ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಕಾರ್ಯಾಚರಣೆ ಇನ್ನೂ ಸಹ ಮುಂದುವರೆದಿರ್ತಕ್ಕಂಥದ್ದು. ಶ್ವೇತಾ,
ಓಕೆ, ಇಲ್ಲಿ ತನಕ ಹಾಗಾದ್ರೆ ಇಬ್ಬರು ಮೃತಪಟ್ಟಿದ್ದಾರೆ. ಎಷ್ಟು ಜನ ಮೃತಪಟ್ಟಿದ್ದಾರೆ ಅಂತ ಅಂದ್ರೆ ಈಗ ಅಲ್ಲಿ ಇರುವಂತಹ ಅಧಿಕಾರಿಗಳು ಅನುಮಾನ ಪಡ್ತಾ ಇರೋದೇನು, ಮೇಲ್ಗಡೆ ಈ ಮದನ್ ಕುಟುಂಬ ಏನಿದೆ ಪೂರ್ತಿ ಆ ಕುಟುಂಬ ಅಲ್ಲೇ ಲಾಕ್ ಆಗಿದೆ ಅಂತನಾ ಅಥವಾ ಅಲ್ಲೇ ಸಜೀವ ದಹನ ಆಗಿದ್ದಾರೆ ಅಂತಲ್ಲ, ಏನಂತ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಈ ಸ್ಥಳೀಯರು ಮತ್ತೆ ಪೊಲೀಸರು ಹೇಳೋ ಪ್ರಕಾರ ಏನ್ ಕುಟುಂಬ ಇತ್ತು, ಮದನ್ನು, ಸಂಗೀತ ಮತ್ತೆ ಹೆಂಡತಿ ಸಂಗೀತ, ವಿಹಾನ್ ಮತ್ತೆ ನಿತೀಶ್ ಏನಿದೆ ಒಂದೇ ಕುಟುಂಬ. ಇವರು ಸೆಕೆಂಡ್ ಫ್ಲೋರ್ ನಲ್ಲಿ ವಾಸವಾಗಿದ್ರು. ಇವರು ಕಳೆದ 5 ವರ್ಷಗಳಿಂದಲೂ ಸಹ ಇಲ್ಲೇ ಇದ್ರು. ಚಿಕ್ಕ ಚಿಕ್ಕ ಮಕ್ಕಳು, 5 ವರ್ಷ 8 ವರ್ಷ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅವರು ಆ ಮನೆಯಲ್ಲೇ ಸಿಲುಕಿ ಸಾವನ್ನಪ್ಪಿರೋ ಶಂಕೆ ಇರ್ತಕ್ಕಂಥದ್ದು. ಉಳಿದಂತೆ ಕಾರ್ಯಾಚರಣೆ ನಡೀತಾ ಇದೆ. ಮೇಲ್ನೋಟಕ್ಕೆ ಅವರೆಲ್ಲರೂ ಸಹ ಮೃತಪಟ್ಟಿದ್ದಾರೆ. ಆಕ್ಸಿಜನ್ ಅಥವಾ ಬೆಂಕಿ ಅವ್ರನ್ನ ಲಾಕ್ ಆಗಿದ್ರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಹೊರಗಡೆ ಬರ್ದಲೆ ಅವರೆಲ್ಲರೂ ಸಹ ಸಾವನ್ನಪ್ಪಿರೋ ಸಾಧ್ಯತೆ ಇದೆ ಅಂತೇಳಿ ಪೊಲೀಸರು ಹೇಳ್ತಾ ಇರ್ತಕ್ಕಂಥದ್ದು. ಈಗ ಇನ್ನೂ ಸಹ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅಲ್ಲಿ ಬೆಂಕಿ ಆರಿದೆ, ಆದ್ರೆ ಹೊಗೆಯಿಂದ ಒಳಗಡೆ ಹೋಗಿ ಕಾರ್ಯಾಚರಣೆ ಮಾಡಿ ಆ ಬಾಡಿಗಳನ್ನ ಎತ್ಕೊಂಡ್ಬರೋದಕ್ಕೆ ಇನ್ನೂ ಸಹ ಅಗ್ನಿಶಾಮಕ ಸಿಬ್ಬಂದಿ, NDRF ಸಿಬ್ಬಂದಿ, SDRF ಸಿಬ್ಬಂದಿಗೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇನ್ನೂ ಸಹ ನೀರನ್ನ ಬಿಡೋ ಕೆಲಸ ಆಗ್ತಾ ಇರ್ತಕ್ಕಂಥದ್ದು. ನೀವು ಮೇಲ್ಗಡೆ ಆ ಫ್ಲೋರ್ನಲ್ಲಿ ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಏನಿದೆ ಅಲ್ಲಿ ಇನ್ನೂ ಸಹ ಹೊಗೆ ಆಡ್ತಾ ಇರ್ತಕ್ಕಂಥದ್ದು. ಹೊಗೆಯಿಂದ ತುಂಬೋಗಿದೆ. ಆಕ್ಸಿಜನ್ ಹಾಕೊಂಡು NDRF ಮತ್ತೆ ಅಗ್ನಿಶಾಮಕ ಸಿಬ್ಬಂದಿ ಒಳಗಡೆ ಹೋಗಿ ಆ ಬಾಡಿಗಳನ್ನ ಐಡೆಂಟಿಫೈ ಮಾಡೋ ಕೆಲಸ ಕೂಡ ಮಾಡ್ತಾ ಇದೆ. ಆದ್ರೆ ಸಾಧ್ಯ ಆಗ್ತಾ ಇಲ್ಲ. ಸಂಪೂರ್ಣವಾಗಿ ಹೊಗೆ ತುಂಬಿರೋದ್ರಿಂದ ಕಷ್ಟ ಸಾಧ್ಯ ಆಗ್ತದೆ. ಇಡೀ ಕಟ್ಟಡ ಏನು ಹೊಗೆಯಿಂದ ಆವರಿಸಿರತಕ್ಕಂಥದ್ದು. ಹೀಗಾಗಿ ಸಾವು ನೋವು ಎಷ್ಟು ಖಚಿತ ಅಂತ ಹೇಳಾಗ್ತದೆ. 2 ಬಾಡಿ ಇಬ್ಬರು ಸಹ ಈಗ ಮೃತಪಟ್ಟಿರೋ ಬಗ್ಗೆ ಸಹ ಖಚಿತ ಪಡಿಸಿರ್ತಕ್ಕಂಥದ್ದು. ಪೊಲೀಸರು ವಿಕ್ಟೋರಿಯಾ ಆಸ್ಪತ್ರೆಗೆ ಮೃತದೇಹಗಳನ್ನ ರವಾನೆ ಮಾಡಿದ್ದಾರೆ. ಶ್ವೇತಾ.
ಎಸ್, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.